ಏ ಮಾಧವ ಮಧುಸೂದನ, ಈ ದಿನ ಏ ಮಾಧವ ಮಧುಸೂದನ, ಈ ದಿನ ನಾ ಮೊರೆ ಕೇಳಿಸದೆ. ಏ ಮಾಧವ ಮಧುಸೂದನ, ಈ ದಿನ ನಾ ಮೊರೆ ಕೇಳಿಸದೆ. ಎಂದಿಗೂ ಕರುಣಿಸಿ ಕಾಯುವ ತಂದೆ, ನಿನ್ನ ನೋಡಲೆಂದು ನಾ ನಾ ಕಾದು ಕುಳಿತೆ. ಎಂದಿಗೂ ಕರುಣಿಸಿ ಕಾಯುವ ತಂದೆ, ನಿನ್ನ ನೋಡಲೆಂದು ನಾ ನಾ ಕಾದು ಕುಳಿತೆ. ಏ ಮಾಧವ ಮಧುಸೂದನ, ಈ ದಿನ ನಾ ಮೊರೆ ಕೇಳಿಸದೆ. ಕೇಶವ ನಿನ್ನೆಯ ನಾಮಾಮೃತವನು ನೆನೆಯುತ್ತೆ ನಲಿದಿದೆ ಈ ನನ್ನ ಜೀವ. ಪರಮಾತ್ಮ ಕೇಶವ ನಿನ್ನೆಯ ನಾಮಾಮೃತವನು ನೆನೆಯುತ್ತೆ ನಲಿದಿದೆ ಈ ನನ್ನ ಜೀವ. ಎಂದಿಗೂ ಕರುಣಿಸಿ ಕಾಯುವ ತಂದೆ, ಎಂದಿಗೂ ಕರುಣಿಸಿ ಕಾಯುವ ತಂದೆ, ನಿನಗಾಗಿ ನಾ ಇಂದು ನಾ ಕಾದು ಕುಳಿತೆ. ಏ ಮಾಧವ ಮಧುಸೂದನ, ಈ ದಿನ ನಾ ಮೊರೆ ಕೇಳಿಸದೆ. ದಿನ ರಸಲಹುವ ದಾನವ ವೈರಿ, ಧ್ಯಾನವ ಮಾಳ್ಪೆನು ಕೃಪೆ ತೋರು ಅರಿಯೇ. ದಿನ ರಸಲಹುವ ದಾನವ ವೈರಿ, ಧ್ಯಾನವ ಮಾಳ್ಪೆನು ಕೃಪೆ ತೋರು ಅರಿ. ಕೇಳಿಸದೆ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ಎಂದಿಗೆ ಪರಮಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವಾತನ ಮಂಗಳ ಸ್ವರೂಪವೋ ಅನಾವರತವೋ ನನ್ನ ಹೃದಯ ಮಂದಿರದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನೋ ಆದಂತಹ ಸಮಸ್ತಕ್ಕೂ ಕರ್ತನು ಸರ್ವಜ್ಞನು ಆದಂತಹ ಆ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಆ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವು ಸಿಗುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಮೊರೆ ಕೇಳಿ ನೀ ಬಾರೆಯ, ಕೇಳಿ ನೀ ಬಾರೆಯ ಮುರಾರಿ, ಬಕುತರ ಮೊರೆ ಆಲಿಸಿ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಬಕುತರ ಮೊರೆ ಆಲಿಸಿ. ಸೌರಿ ಮೊರೆ ಕೇಳಿ ನೀ ಬಾರೆಯ. ರುಕ್ಮಿಣಿ ಲೋಲ ವಾರಿಜಮಾಲ ವರ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಮಾಲಾ ವರಗುಣಶೀಲ ವಸುದೇವ ಮಾಲಾ ಬನ್ನಿಸಲಹುದೇ ನಿನ್ನಯ ಲೀಲಾ. ಬನ್ನಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಸನ ತಾರ, ನೀರಜಲೋಚನ ದರುಸನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ ಸೌರಿ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ.
ಭಕ್ತ ಶಿರೋಮಣಿ, ಕುಶಲವೇ?
ಓ ಪರಮಾತ್ಮ, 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 ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದರ್ಶನವಿತ್ತೆಯ ತಂದೆ. ತಮ್ಮ ಪಾದದ ಧೂಳಿನಿಂದ ನನ್ನ ಕುಟೀರವೆಲ್ಲವೂ ಪವಿತ್ರವಾಯಿತು ದೇವ, ಪವಿತ್ರವಾಯಿತು.
ವಿದುರ, ನಿನ್ನ ಕೊಂಡಾಟವಾಗಿರಲಿ.
ಪರಮಾತ್ಮ,
ನಾನು ಬಳಲಿ ಬಂದಿರುವೆನು, ಏನನ್ನಾದರೂ ಆಹಾರ ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಈ ಅನುಸ್ವರೂಪನಾದಂತ ನಾನು ಏನನ್ನು ಕೊಡಬಲ್ಲ ದೇವ?
ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಬಳಿಗೆ ಹೋಗುತ್ತಿರಬೇಕಾದರೆ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ನನ್ನನ್ನು ಇಲ್ಲಿಗಂಟ ಕರೆದುಕೊಂಡು ಬಂದಿತು. ನೀನೇನು ಸಾಮಾನ್ಯನೇ ವಿದುರ? ಪಡವಿಯೋ ಭಕ್ತ ಶಿರೋಮಣಿ ನೀನೇ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ, ಬೇಡೋ ಬೇಡೋ ಬಲ್ಲೆ ನಿನ್ನಯ ಮನವ.
ಪರಮಾತ್ಮ ಪರಮಾತ್ಮ
ವಿದುರ ಭಕ್ತಿಯ ವಾಸದೆ ಚೇತವನೊಲಿಸಿದೆ. ವಿದುರ
ಪರಮಾತ್ಮ
ಭಕ್ತಿಯ ಪಾಸದೆ ಚೇತವನೊಲಿಸಿದೆ, ಎತ್ತ ಪೋದರು ಮನ ಏತಲೆ ವಾಸುದೋ, ಎತ್ತ ಪೋದರು ಮನ ಏತಲೆ ವಾಸುದೋ, ಶಕ್ತನೆ ನೆನೆಸಿದ ವಿದುರ
ಪರಮಾತ್ಮ
ವಿದುರ ವಿದುರ
ಪರಮಾತ್ಮ
ಶಕ್ತನೆ ನೆನೆಸಿದ ಮತ್ತೆ ದುರ್ಯೋಧನ, ಶಕ್ತನೆ ನೆನೆಸಿದ ಮತ್ತೆ ದುರ್ಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನಿಪನೆ, ಭಕ್ತನೇ ನಿನಗಿಂತ ಉತ್ತಮ ನೆನಿಪನೆ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ
ಪರಮಾತ್ಮ
ವಿದುರ. ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುವನ್ನೆಲ್ಲ ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದ ಬದುಕುತ್ತಿರುವ ನಿನ್ನ ನಾನು ಬಲ್ಲೆನೆ. ಅದಿರಲಿ, ಏನನ್ನಾದರೂ ಆಹಾರ ಕೊಡು ವಿದುರ.
ಅಯ್ಯೋ ಪರಮಾತ್ಮ, ನನ್ನ ಗೋಮಾತೆಯ ಕ್ಷೀರವನ್ನಲ್ಲದೆ ಮತ್ತೇನಿರುವುದು ದೇವ?
ಏನು ಗೋಮಾತೆಯ ಕ್ಷೀರವೇ? ಅದು ನನಗೆ ಬಲು ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ನನಗಾಗಿ ತಂದಿದ್ದ ಒಂದು ಇಡೀ ಅವಲಕ್ಕಿ ಸಾರವು ಹಬ್ಬ ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಸಬರಿಯು ಕಚ್ಚಿ ಆರಿಸಿಟ್ಟ ಹಣ್ಣಿನ ರಸವು ಹಾ ನನ್ನ ಈಗ ತುದಿನಾಲಿಗೆಲಿ ನೆನೆದಂತಿದೆ. ಅದೆಲ್ಲದಕ್ಕಿಂತಲೂ ಮಿಗಿದಾದ್ದು ನಿನ್ನಲ್ಲಿರುವ ಕ್ಷೀರ. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ, ಏನೆಂದು ಹೇಳಲಿ? ಏನ್ ಎಂಥ ಘೋರವಾದ ಅಪರಾಧವಾಯಿತು ನನ್ನಿಂದ.
ಏಕೆ ವಿದುರ ತಳಕ ಬಿಡುತ್ತಾರೆ?
ಅಯ್ಯೋ ಪರಮಾತ್ಮ, ಈಗ ತಾನೇ ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದೆನು ದೇವಾ, ನಾನೇ ಪಾನ ಮಾಡಿದೆನು.
ಏನು ನನಗರ್ಪಿತವಾದದ್ದೇ ಅಂದ ಮೇಲೆ ಅದರಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ತೆಗೆದುಕೊಂಡು ಬಾ.
ಪರಮಾತ್ಮ, ಇದ ಸ್ವೀಕರಿಸಿ.
ತಳಭಾಗದಲ್ಲಿ ಕ್ಷೀರವಿದ್ದರು ಇಲ್ಲವೆಂದು ಸುಳ್ಳನ್ನಾಡುತ್ತಿರುವೆ ಅಲ್ಲ. ಏನು
ಪರಮಾತ್ಮ ಪರಮಾತ್ಮ, ಅದರಿಂದ ನಿಮ್ಮ ತುದಿನಾಲಿಗೆ ನೆನೆಯುವಂತಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ ನೋಡು ವಿದುರ. ವಿದುರ, ನಿನ್ನ ಭಕ್ತಿ ಎಂಬ ಸಾರವು ಅಡ್ ನೋಡು ನಿನ್ನ.
ಪರಮಾತ್ಮ, ಓ ಧನ್ಯನಾದ ದೇವಾ, ಧನ್ಯನಾದ ದೇವಾ, ಧನ್ಯನಾದ. ಸಾಗರ ಶಯನ ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೆನ್ನೋ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೆನ್ನೋ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ.
ವಾಮನ ರೂಪದ ಬಲಿ ಆರ ನಿನ್ನ ನಾಮಾಭಿಧೇಯವು ಬಲು ಅಮರ. ವಾಮನ ರೂಪದ ಬಲಿ ಆರ ನಿನ್ನ ನಾಮಾಭಿಧೇಯವು ಬಲು ಅಮರ. ಪಾಮರರೊಳು ನೀ ಕರುಣೆಯ ತೋರಿದ ದಾಮೋದರ. ಪಾಮರರೊಳು ನೀ ಕರುಣೆಯ ತೋರಿದ ದಾಮೋದರ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ, ಮುರಳೀಧರ ಕರುಣಾಕರ ಪಾಲಿಸೆನ್ನೋ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ.
ವಿದುರ, ನಾನು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯದ ವಿಚಾರಗಳನ್ನು ಮಾತನಾಡಿಕೊಂಡು ಇಂದಿನ ರಾಜ್ಯಸಭೆಗೆ ಬರುವೆನು.
ಪರಮಾತ್ಮ,
ಅಲ್ಲಿ ಒಂದು ವಿಚಿತ್ರವಾದ ಸಂಗತಿಯು ನಡೆಯುವುದು ವಿದುರ. ನೀನು ಮರೆಯದೆ ನಿನ್ನ ಧನುಸ್ಸನ್ನು ಅಲ್ಲಿಗೆ ತೆಗೆದುಕೊಂಡು ಬಾ.
ಪರಮಾತ್ಮ ತಮ್ಮ ಇಚ್ಛೆಯಂತೆ ಆಗಲಿ.